ಕನ್ನಡ ನೀತಿಕಥೆಗಳು ಚಾನೆಲ್ಗೆ ನಿಮಗೆ ಸ್ವಾಗತ. ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಮುಂದಿನ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿರಿ. ಪ್ರಿಯ ವೀಕ್ಷಕರೇ, ಇದೇ ತಿಂಗಳು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೈದು ರಂದು ಪಾಪವಿಮೋಚಿನಿ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಪಾಪವಿಮೋಚಿನಿ ಏಕಾದಶಿಯ ಪಾರಾಯಣ ಸಮಯ, ವ್ರತ ಕಥೆ, ಆಚರಣೆಗಳು ಮತ್ತು ಮಹತ್ವವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಪಾಪವಿಮೋಚಿನಿ ಏಕಾದಶಿಯು ಉತ್ತರ ಭಾರತೀಯ ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಕೃಷ್ಣ ಪಕ್ಷದ ekadashi ಅಂದರೆ ಹನ್ನೊಂದನೇ ದಿನದಂದು ಬರುತ್ತದೆ. ಆದರೆ ದಕ್ಷಿಣ ಭಾರತೀಯ ಕ್ಯಾಲೆಂಡರ್ನಲ್ಲಿ ಈ ಏಕಾದಶಿಯನ್ನು ಹಿಂದೂ ತಿಂಗಳಾದ ಫಾಲ್ಗುಣ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ನಲ್ಲಿ ಇದು ಮಾರ್ಚ್ನಿಂದ ಏಪ್ರಿಲ್ ತಿಂಗಳುಗಳಿಗೆ ಅನುಗುಣವಾಗಿರುತ್ತದೆ. ಪಾಪವಿಮೋಚಿನಿ ಏಕಾದಶಿಯು ಹಿಂದೂ ಕ್ಯಾಲೆಂಡರ್ನ ಇಪ್ಪತ್ನಾಲ್ಕು ಏಕಾದಶಿಗಳ ಕೊನೆಯ ekadashi ಆಚರಣೆಯಾಗಿದೆ. ಇದು ಹೋಳಿಕಾ ದಹನ ಮತ್ತು ಚೈತ್ರ ನವರಾತ್ರಿಯ ಆಚರಣೆಗಳ ನಡುವೆ ಬರುತ್ತದೆ. papavimochini ekadashi ಗುರುವಾರದಂದು ಬಿದ್ದಾಗ ಅದು ವಿಶೇಷ ಮಹತ್ವವನ್ನು ಹೊಂದಿದೆ ಮತ್ತು ಇದನ್ನು ಗುರುವಾರ ekadashi ಎಂದು ಕರೆಯಲಾಗುತ್ತದೆ. ಹಿಂದೂ ಭಾಷೆಯಲ್ಲಿ ಪಾಪ ಎಂಬ ಪದವು ದುಷ್ಕೃತ್ಯಗಳು ಎಂದರ್ಥ ಮತ್ತು ಮೋಚನ ಎಂದರೆ ಬಿಡುಗಡೆ ಎಂದರ್ಥ. ಆದ್ದರಿಂದ ಈ ಏಕಾದಶಿಯು ಎಲ್ಲ ಬದ್ಧ ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ. ಇದಲ್ಲದೆ ಈ ekadashi ಆಚರಣೆಯು ಮನುಷ್ಯರನ್ನು ಪಾಪಗಳನ್ನು ಮಾಡುವುದರಿಂದ ಹೊರಬರಲು ಪ್ರೇರೇಪಿಸುತ್ತದೆ. ಅದಲ್ಲದೆ ಭಕ್ತರು ಪಾಪವಿಮೋಚಿನಿ ಏಕಾದಶಿಯಂದು ಉಪವಾಸ ಆಚರಿಸುವುದು ಅತ್ಯಂತ ಶುಭಕರವೆಂದು ನಂಬುತ್ತಾರೆ. ಪದ್ಮ ಪುರಾಣದಲ್ಲಿ ವಿವರಿಸಲಾದ papavimochini ekadashi ವ್ರತ ಕಥೆಯು ಈ ಕೆಳಗಿನಂತಿದೆ. ಯುಧಿಷ್ಠಿರನು, ಓ ದೇವರೇ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಮಹತ್ವದ ಬಗ್ಗೆ ನಾನು ಕೇಳಿದ್ದೇನೆ. ಈಗ ದಯವಿಟ್ಟು ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಮಹತ್ವವನ್ನು ನನಗೆ ದಯಪಾಲಿಸಿ ಎಂದು ಕೇಳಿದನು. ಆಗ ಶ್ರೀಕೃಷ್ಣನು ಈ ರೀತಿಯಾಗಿ ಉತ್ತರಿಸುತ್ತಾನೆ, ಓ ರಾಜರ ರಾಜ, ಕೇಳು, ಈ ಏಕಾದಶಿಗೆ ಸಂಬಂಧಿಸಿದ ಪಾಪಗಳನ್ನು ನಾಶಮಾಡುವ ಕಥೆಯನ್ನು ನಾನು ಈಗ ಹೇಳುತ್ತೇನೆ. ಇದನ್ನು ಮಹರ್ಷಿ ಲೋಮಶರು ಚಕ್ರವರ್ತಿ ಮಾಂಧತನಿಗೆ ಪಾಪವಿಮೋಚಿನಿ ಏಕಾದಶಿಯ ಬಗ್ಗೆ ವಿಚಾರಿಸಿದಾಗ ಹೇಳಿದರು. ಮಾಂಧತನು, ಮಹರ್ಷಿಗಳೇ, ಜನರ ಕಲ್ಯಾಣದ ಬಯಕೆಯಿಂದ ಚೈತ್ರ ಮಾಸದ ಕೃಷ್ಣ ಪಕ್ಷದ ಯಾವ ekadashi ಬರುತ್ತದೆ, ಅದನ್ನು ಹೇಗೆ ಆಚರಿಸಬೇಕು ಮತ್ತು ಅದರಿಂದ ಒಬ್ಬರಿಗೆ ಸಿಗುವ ಪ್ರಯೋಜನಗಳು ಯಾವುವು ಎಂದು ಕೇಳಲು ನಾನು ಬಯಸುತ್ತೇನೆ. ದಯವಿಟ್ಟು ಈ ವಿವರಗಳನ್ನು ತಿಳಿಸಿಕೊಡಿ ಎಂದು ಕೇಳಿದನು. ಆಗ ಲೋಮಾಶರು, ಓ ರಾಜರಲ್ಲಿ ಶ್ರೇಷ್ಠನೇ, ಕೇಳು, ಈ ಘಟನೆ ಪ್ರಾಚೀನ ಕಾಲದ್ದು. ಗಂಧರ್ವರ ಹೆಣ್ಣುಮಕ್ಕಳು ತಮ್ಮ ಸೇವಕರೊಂದಿಗೆ ಅಪ್ಸರೆಗಳಿಂದ ಅಲಂಕರಿಸಲ್ಪಟ್ಟ ಚೈತ್ರರಥ ಎಂಬ ಹೆಸರಿನ ಕಾಡಿನಲ್ಲಿ ಸಂತೋಷದಿಂದ ವಿಹರಿಸುತ್ತಿದ್ದಾಗ ತನ್ನ ಮೋಡಿಮಾಡುವ ಧ್ವನಿಗೆ ಹೆಸರುವಾಸಿಯಾದ ದೇವಲೋಕದ ಅಪ್ಸರೆ ಮಂಜುಘೋಷಳು ಮೇಧಾವಿ ಎಂಬ ಋಷಿಯನ್ನು ವಶಪಡಿಸಿಕೊಳ್ಳಲು ಹೋದಳು. ಅವನು ಅದೇ ಕಾಡಿನಲ್ಲಿ ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡುತ್ತಾ ವಾಸಿಸುತ್ತಿದ್ದನು. ಋಷಿಗೆ ಹೆದರಿದ್ದ ಮಂಜುಘೋಷಳು ಋಷಿಯ ಆಶ್ರಮದಿಂದ ಒಂದು ಮೈಲಿ ದೂರದಲ್ಲಿದ್ದು ಮಧುರವಾದ ಸಂಗೀತವನ್ನು ಹಾಡುತ್ತಾ ಸುಂದರವಾಗಿ ವೀಣೆಯನ್ನು ನುಡಿಸಲು ಪ್ರಾರಂಭಿಸಿದಳು.
ಕಾಡಿನಲ್ಲಿ ಅಲೆದಾಡುತ್ತಿದ್ದ ಋಷಿಯು ಅವಳ ಗಾಯನವನ್ನು ಕೇಳಿ ಅವಳನ್ನು ಹಿಂಬಾಲಿಸಿದನು. ಅವಳನ್ನು ತಲುಪಿದ ನಂತರ ಆಕೆಯ ಸೌಂದರ್ಯಕ್ಕೆ ಮಾರುಹೋಗಿ ತನ್ನ ತಪಸ್ಸನ್ನು ತ್ಯಜಿಸಿ ಆಸೆಗೆ ಬಲಿಯಾದನು. ಋಷಿಯನ್ನು ಅಂತಹ ಸ್ಥಿತಿಯಲ್ಲಿ ನೋಡಿದ ಮಂಜುಘೋಷಳು ಅವನ ಬಳಿಗೆ ಬಂದು ಅವಳ ವೀಣೆಯನ್ನು ಪಕ್ಕಕ್ಕೆ ಇರಿಸಿ ಅವನನ್ನು ಮುದ್ದಿಸಲು ಪ್ರಾರಂಭಿಸಿದಳು. ಮೇಧಾವಿಯು ಅವಳೊಂದಿಗೆ ಆಟವಾಡಲು ತೊಡಗಿದನು. ಆಸೆಯಲ್ಲಿ ಮುಳುಗಿ ಅವರು ರಾತ್ರಿ ಮತ್ತು ಹಗಲುಗಳ ಹಾದಿಯನ್ನು ಕಳೆದುಕೊಂಡರು. ಹೀಗೆ ಋಷಿಗಳ ನೀತಿವಂತ ಮಾರ್ಗವನ್ನು ತ್ಯಜಿಸಿ ಅವನು ಹಲವು ದಿನಗಳ ಕಾಲ ಸ್ವರ್ಗೀಯ ಅಪ್ಸರೆಯೊಂದಿಗೆ ಆನಂದದಲ್ಲಿ ಮುಳುಗಿದನು. ಮಂಜುಘೋಷಳು ಸ್ವರ್ಗೀಯ ಲೋಕಕ್ಕೆ ಹೊರಡಲು ಸಿದ್ಧಳಾದಳು. ಹೊರಡುವ ಮೊದಲು ಅವಳು ಮೇಧಾವಿ ಋಷಿಗೆ, ಓ ಬ್ರಹ್ಮನೇ, ಈಗ ನನ್ನ ವಾಸಸ್ಥಾನಕ್ಕೆ ಮರಳಲು ನನಗೆ ಅನುಮತಿ ನೀಡು ಎಂದು ಕೇಳಿದಳು. ಆಗ ಮೇಧಾವಿ ಋಷಿಯು, ಓ ದೇವಿ, ಬೆಳಗಾಗುವವರೆಗೂ ನನ್ನ ಜೊತೆ ಸ್ವಲ್ಪ ಇರು ಎಂದನು. ಅದಕ್ಕೆ ಅಪ್ಸರೆ ಮಂಜುಘೋಷಳು, ಓ ಬ್ರಾಹ್ಮಣರಲ್ಲಿ ಶ್ರೇಷ್ಠರೇ, ಎಷ್ಟು ಸಂಜೆಗಳು ಕಳೆದಿವೆ ಎಂದು ಯಾರಿಗೆ ತಿಳಿದಿದೆ? ದಯವಿಟ್ಟು ನನ್ನೊಂದಿಗೆ ಕಳೆದ ಸಮಯವನ್ನು ಪರಿಗಣಿಸಿ ಎಂದು ಉತ್ತರಿಸಿದಳು. ಲೋಮಾಶ್ಜಿ ಮಹರ್ಷಿ ಹೇಳುತ್ತಾರೆ, ಓ ರಾಜ, ಸ್ವರ್ಗೀಯ ಅಪ್ಸರೆಯ ಮಾತುಗಳನ್ನು ಕೇಳಿ ಮೇಧಾವಿ ಋಷಿಯ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಆ ಕ್ಷಣದಲ್ಲಿ ಅವನು ಕಳೆದ ಸಮಯವನ್ನು ಲೆಕ್ಕ ಹಾಕಿದನು ಮತ್ತು ಅವಳೊಂದಿಗೆ ಐವತ್ತೇಳು ವರ್ಷಗಳು ಕಳೆದಿವೆ ಎಂದು ಅರಿತುಕೊಂಡನು. ಅವಳೊಂದಿಗೆ ಇರುವುದರಿಂದ ತನ್ನ ತಪಸ್ಸು ನಾಶವಾಯಿತು ಎಂದು ಅರಿತುಕೊಂಡಾಗ ಋಷಿ ತೀವ್ರ ಕೋಪಗೊಂಡನು. ಅವನು ಅವಳನ್ನು ಶಪಿಸುತ್ತಾ, ಓ ಪಾಪಿ, ನೀನು ರಾಕ್ಷಸಿಯಾಗುತ್ತೀಯ ಎಂದು ಹೇಳಿದನು. ಋಷಿಯ ಶಾಪದಿಂದ ಸುಟ್ಟುಹೋದ ಅವಳು ವಿನಮ್ರವಾಗಿ ನಮಸ್ಕರಿಸಿ, ಓ ಬ್ರಾಹ್ಮಣರಲ್ಲಿ ಶ್ರೇಷ್ಠನೇ, ದಯವಿಟ್ಟು ನನ್ನ ಪಾಪದಿಂದ ನನ್ನನ್ನು ಬಿಡಿಸು. ಸದ್ಗುಣಶೀಲ ಜನರೊಂದಿಗೆ ಸ್ನೇಹವು ಕೇವಲ ಏಳು ಮಾತುಗಳನ್ನು ಮಾತನಾಡುವ ಮೂಲಕ ಅಥವಾ ಏಳು ಹೆಜ್ಜೆಗಳು ಒಟ್ಟಿಗೆ ನಡೆಯುವ ಮೂಲಕ ಸ್ಥಾಪಿಸಲ್ಪಡುತ್ತದೆ. ಓ ಬ್ರಾಹ್ಮಣ, ನಾನು ನಿಮ್ಮೊಂದಿಗೆ ಹಲವು ವರ್ಷಗಳನ್ನು ಕಳೆದಿದ್ದೇನೆ. ಆದ್ದರಿಂದ ದಯವಿಟ್ಟು ನನ್ನ ಮೇಲೆ ಕರುಣಿಸು ಎಂದು ಬೇಡಿಕೊಂಡಳು. ಪ್ರಿಯೆ, ನನ್ನ ಮಾತು ಕೇಳು. ಈ ಶಾಪವನ್ನು ನಿವಾರಿಸಬಹುದು. ಆದರೆ ನಾನೇನು ಮಾಡಲು ಸಾಧ್ಯ? ನೀನು ನನ್ನ ವ್ಯಾಪಕ ತಪಸ್ಸನ್ನು ನಾಶಮಾಡಿದ್ದೀಯ. ಚೈತ್ರಮಾಸದ ಕತ್ತಲೆಯ ಹದಿನೈದು ದಿನಗಳಲ್ಲಿ ಬರುವ ಶುಭ ಏಕಾದಶಿಯನ್ನು papavimochini ekadashi ಎಂದು ಕರೆಯಲಾಗುತ್ತದೆ. ಅದು ಎಲ್ಲಾ ಪಾಪಗಳನ್ನು ನಿರ್ಮೂಲನೆ ಮಾಡುತ್ತದೆ. ಸುಂದರಿ, ಅದೇ ಏಕಾದಶಿಯಂದು ಉಪವಾಸವನ್ನು ಆಚರಿಸುವುದರಿಂದ ನಿನ್ನ ರಾಕ್ಷಸ ಸ್ಥಿತಿಯು ದೂರವಾಗುತ್ತದೆ ಎಂದು ಹೇಳಿದನು. ಹೀಗೆ ಹೇಳುತ್ತಾ ಮೇಧಾವಿ ತನ್ನ ತಂದೆಯಾದ ಋಷಿ ಚ್ಯವನನ ಆಶ್ರಮಕ್ಕೆ ಹೋದನು. ಅವನನ್ನು ನೋಡಿ ಚ್ಯವನನು, ಮಗನೇ, ನೀನು ಏನು ಮಾಡಿದೆ? ನೀನು ಗಳಿಸಿದ ಪುಣ್ಯಗಳನ್ನು ನಾಶಮಾಡಿಕೊಂಡೆ ಎಂದು ಕೇಳಿದನು. ಮೇಧಾವಿ, ತಂದೆಯೇ, ನಾನು ಸ್ವರ್ಗೀಯ ಅಪ್ಸರೆಯೊಂದಿಗೆ ಸುಖ ಅನುಭವಿಸುವ ಪಾಪವನ್ನು ಮಾಡಿದ್ದೇನೆ. ದಯವಿಟ್ಟು ಈ ಪಾಪಕ್ಕೆ ಪರಿಹಾರವಾಗಬಹುದಾದ ಒಂದು ಪ್ರಾಯಶ್ಚಿತ್ತವನ್ನು ನನಗೆ ಹೇಳಿ ಎಂದು ಕೇಳಿದನು. ಮಗನೇ, ಚೈತ್ರಮಾಸದ ಕತ್ತಲೆಯ ಹದಿನೈದು ದಿನಗಳಲ್ಲಿ ಬರುವ ಏಕಾದಶಿಯ ಉಪವಾಸವನ್ನು ಆಚರಿಸುವುದರಿಂದ ಪಾಪಗಳ ಸಂಗ್ರಹವು ನಾಶವಾಗುತ್ತದೆ ಎಂದು ಚ್ಯವನ ಹೇಳಿದನು.
ತನ್ನ ತಂದೆಯ ಮಾತನ್ನು ಕೇಳಿದ ಮೇಧಾವಿ ಆ ಉಪವಾಸವನ್ನು ಆಚರಿಸಿದನು. ಇದು ಅವನ ಪಾಪಕ್ಕೆ ಪ್ರಾಯಶ್ಚಿತ್ತವಾಯಿತು ಮತ್ತು ಅವನು ಮತ್ತೊಮ್ಮೆ ತಪಸ್ಸಿನಿಂದ ಪರಿಪೂರ್ಣನಾದನು. ಅದೇ ರೀತಿ ಮಂಜುಘೋಷಳು ಸಹ ಈ ಅತ್ಯುತ್ತಮ ಉಪವಾಸವನ್ನು ಆಚರಿಸಿದಳು. ಪಾಪವಿಮೋಚಿನಿ ಉಪವಾಸವನ್ನು ಆಚರಿಸಿದರಿಂದ ಅವಳು ರಾಕ್ಷಸ ಅಸ್ತಿತ್ವದಿಂದ ಮುಕ್ತಳಾದಳು ಮತ್ತು ದೈವಿಕ ಸ್ವರ್ಗೀಯ ಅಪ್ಸರೆಯಾಗಿ ರೂಪಾಂತರಗೊಂಡು ಸ್ವರ್ಗೀಯ ಲೋಕಕ್ಕೆ ಹಿಂದಿರುಗಿದಳು. ಓ ರಾಜ, ಪಾಪವಿಮೋಚಿನಿ ಏಕಾದಶಿಯ ಉಪವಾಸವನ್ನು ಆಚರಿಸುವ ಸತ್ಪುರುಷರ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಅದರ ಬಗ್ಗೆ ಓದುವುದರಿಂದ ಅಥವಾ ಕೇಳುವುದರಿಂದ ಸಾವಿರ ಹಸುಗಳನ್ನು ದಾನ ಮಾಡಿದ ಪುಣ್ಯ ಸಿಗುತ್ತದೆ. ಬ್ರಾಹ್ಮಣ ಹತ್ಯೆ, ಚಿನ್ನದ ಕಳ್ಳತನ, ಮದ್ಯಪಾನ ಮತ್ತು ಗುರುವಿನ ಪತ್ನಿಯೊಂದಿಗೆ ವ್ಯಭಿಚಾರದಂತಹ ಅತ್ಯಂತ ಗಂಭೀರ ಪಾಪಗಳು ಸಹ ಈ ಉಪವಾಸವನ್ನು ಆಚರಿಸುವುದರಿಂದ ಮುಕ್ತವಾಗುತ್ತವೆ. ಈ ಉಪವಾಸವು ಅತ್ಯಂತ ಪುಣ್ಯಕರವಾಗಿದೆ ಎಂದು ಮಹರ್ಷಿ ಲೋಮಾಶರು ರಾಜ ಮಾಂಧತನಿಗೆ ತಿಳಿಸಿದರು. ಪಾಪವಿಮೋಚಿನಿ ಏಕಾದಶಿಯ ಮಹತ್ವ. ಪಾಪವಿಮೋಚಿನಿ ಏಕಾದಶಿಯ ಮಹತ್ವವನ್ನು ಭವಿಷ್ಯೋತ್ತರ ಪುರಾಣ ಮತ್ತು ಹರಿವಾಸರ ದಲ್ಲಿ ವಿವರಿಸಲಾಗಿದೆ. ಇದನ್ನು ಮೊದಲು ಲೋಮಸ ಋಷಿ ರಾಜ ಮಾಂಧತನಿಗೆ ಮತ್ತು ನಂತರ ಶ್ರೀಕೃಷ್ಣನು ಪಾಂಡವರ ಹಿರಿಯ ರಾಜ ಯುಧಿಷ್ಠಿರನಿಗೆ ವಿವರಿಸಿದನು. papavimochini ekadashi ಯು ಎಲ್ಲಾ ಪಾಪಗಳನ್ನು ನಾಶಮಾಡುತ್ತದೆ ಮತ್ತು ಅಪರಾಧದಿಂದ ಮುಕ್ತಗೊಳಿಸುತ್ತದೆ ಎಂದು ನಂಬಲಾಗಿದೆ. ಈ ಏಕಾದಶಿಯನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವ ಮೂಲಕ ವ್ಯಕ್ತಿಯು ಎಂದಿಗೂ ರಾಕ್ಷಸರು ಅಥವಾ ಪ್ರೇತಗಳಿಗೆ ಹೆದರುವಂತಿಲ್ಲ. papavimochini ಏಕಾದಶಿಯನ್ನು ಆಚರಿಸುವುದು ಹಿಂದೂ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡುವುದಕ್ಕಿಂತ ಅಥವಾ ಒಂದು ಸಾವಿರ ಹಸುಗಳನ್ನು ದಾನ ಮಾಡುವುದಕ್ಕಿಂತ ಹೆಚ್ಚು ಪುಣ್ಯ. ಈ ಶುಭ ವ್ರತವನ್ನು ಆಚರಿಸುವವರು ಎಲ್ಲಾ ಲೌಕಿಕ ಸುಖಗಳನ್ನು ಆನಂದಿಸುತ್ತಾರೆ ಮತ್ತು ಅಂತಿಮವಾಗಿ vishnu ವಿನ ಸ್ವರ್ಗೀಯ ರಾಜ್ಯವಾದ ವೈಕುಂಠದಲ್ಲಿ ಸ್ಥಾನ ಪಡೆಯುತ್ತಾರೆ. ಪಾಪವಿಮೋಚಿನಿ ವ್ರತವನ್ನು ಆಚರಿಸುವ ಮುಖ್ಯ ಉದ್ದೇಶವೆಂದರೆ ಒಬ್ಬರ ದೇಹದ ಬೇಡಿಕೆಗಳನ್ನು ನಿಯಂತ್ರಿಸುವುದು ಮತ್ತು vishnu ವಿಗೆ ಸಮರ್ಪಿತವಾದ ವೇದ ಮಂತ್ರಗಳನ್ನು ಜಪಿಸುವುದು, ಕೇಳುವುದು ಮತ್ತು ಪಠಿಸುವುದರಲ್ಲಿ ಸಾಕಷ್ಟು ಸಮಯವನ್ನು ಕಳೆಯುವುದು. ಪಾಪವಿಮೋಚಿನಿ ಏಕಾದಶಿಯನ್ನು ಹೇಗೆ ಆಚರಿಸಬೇಕು? ಭಕ್ತರು ಏಕಾದಶಿಯಂದು ಸೂರ್ಯೋದಯದ ಸಮಯದಲ್ಲಿ ಎಚ್ಚರಗೊಂಡು ಗಸಗಸೆ ಮತ್ತು ಎಳ್ಳಿನಿಂದ ಪವಿತ್ರ ಸ್ನಾನ ಮಾಡಬೇಕು. ಹೆಚ್ಚಿನ vishnu ಅನುಯಾಯಿಗಳು ತಮ್ಮ ದೇವತೆಯ ಶಾಶ್ವತ ಕರುಣೆಯನ್ನು ಪಡೆಯಲು ಈ ದಿನದಂದು ಉಪವಾಸ ಮಾಡುತ್ತಾರೆ. ಪಾಪಮೋಚನಿ ಏಕಾದಶಿಯಂದು ಉಪವಾಸ ಮಾಡುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಏನನ್ನೂ ತಿನ್ನದೆ ಅಥವಾ ಕೇವಲ ನೀರು ಕುಡಿದು ಉಪವಾಸ ಮಾಡುವುದು ಉತ್ತಮ. ಆದಾಗ್ಯೂ, ಇದು ಎಲ್ಲರಿಗೂ ಸಾಧ್ಯವಾಗದ ಕಾರಣ ಧಾನ್ಯಗಳಲ್ಲದ ಪದಾರ್ಥಗಳು, ಹಾಲು ಮತ್ತು ಹಣ್ಣುಗಳನ್ನು ತಿನ್ನುವ ಮೂಲಕವೂ ಉಪವಾಸವನ್ನು ಆಚರಿಸಬಹುದು. vishnu ವಿಗೆ ಪ್ರಾರ್ಥನೆ ಸಲ್ಲಿಸಿದ ಮರುದಿನ ಉಪವಾಸವನ್ನು ಮುರಿಯಲಾಗುತ್ತದೆ. ಉಪವಾಸ ಮಾಡದಿದ್ದರೂ ಏಕಾದಶಿಯಂದು ದ್ವಿದಳ ಧಾನ್ಯಗಳು, ಅನ್ನ ಮತ್ತು ಮಾಂಸಾಹಾರವನ್ನು ತಿನ್ನುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಪಾಪಮೋಚನಿ ಏಕಾದಶಿಯಂದು ಶ್ರೀ vishnu ಸಹಸ್ರನಾಮವನ್ನು ಓದುವುದು ಶುಭ ಫಲವನ್ನು ತರುತ್ತದೆ. ಈ ದಿನದಂದು ಭಕ್ತರು vishnu ವನ್ನು ಪೂರ್ಣ ಸಮರ್ಪಣಾ ಭಾವದಿಂದ ಪೂಜಿಸುತ್ತಾರೆ. ಭಕ್ತರು vishnu ವಿಗೆ ತುಳಸಿ ಎಲೆಗಳು, ಹೂವುಗಳು, ಹಣ್ಣುಗಳು, ದೀಪ ಮತ್ತು ಧೂಪದ್ರವ್ಯಗಳನ್ನು ಅರ್ಪಿಸುತ್ತಾರೆ.
ಜೊತೆಗೆ ಮಲ್ಲಿಗೆ ಹೂವುಗಳನ್ನು ಅರ್ಪಿಸುವುದು ಅತ್ಯಂತ ಪುಣ್ಯಕರವೆಂದು ನಂಬಲಾಗಿದೆ. ಸಾಧ್ಯವಾದರೆ ಈ ವ್ರತವನ್ನು ಆಚರಿಸುವವರು ಸಂಜೆ vishnu ವಿನ ದೇವಾಲಯಕ್ಕೆ ಭೇಟಿ ನೀಡಿ. ಸಾಮಾನ್ಯವಾಗಿ ಭಗವದ್ಗೀತೆಯ ಪ್ರಮುಖ ಅಧ್ಯಾಯಗಳನ್ನು ಪಠಿಸುವಂತಹ ವಿಶೇಷ ಕಾರ್ಯಕ್ರಮಗಳನ್ನು ದೇವಾಲಯಗಳಲ್ಲಿ ಆಯೋಜಿಸಲಾಗುತ್ತದೆ. ಕಥೆಯನ್ನು ಪೂರ್ತಿಯಾಗಿ ಕೇಳಿದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ.